ಹಾ ಎರಡನೇ ಸಾರಿ ಬಂದಿದ್ದೀನಿ ಇಲ್ಲಿಗೆ ಬಾಬಾ ಸಾಹೇಬ್ ಪಾಟೀಲ್ರು ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು ಹಾಗಾಗಿ ಬಂದಿದ್ದೀನಿ ಮತ್ತೆ ಈ ಉತ್ಸವ ನಾನೇ ಆ ಜ್ಯೋತಿ ಯಾತ್ರೆ ಇದೆಯಲ್ಲ ಆ ಜ್ಯೋತಿ ಯಾತ್ರೆಯ ಉದ್ಘಾಟನೆ ನಾನೇ ಮಾಡಿದ್ದೆ ಅದಾದ್ಮೇಲೆ ಉತ್ಸವಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ಹಾಗಾಗಿ ಉತ್ಸವಕ್ಕೆ ಬಂದಿದ್ದೆ ಮೂರನೇ ಬಾರಿ ಬರಲಿ ಅನ್ನುವಂಥದ್ದು ಸ್ವಾಮೀಜಿಗಳ ಹಾರೈಕೆ ಬರಲಿ ಬಾರಿನೂ ನೀವು ಬರ್ಲಿ ಅನ್ನುವಂಥದ್ದು ಮೂರನೇ ಬಾರಿನೂ ಬರಕ್ ಪ್ರಯತ್ನ ಮಾಡ್ತೀವಿ ಅನುದಾನ ಕೂಡ ಕೊಡ್ತಾ ಇದೀರಿ ಸರ್ ಈ ಭಾಗ ಜನ ಬಹಳ ಖುಷಿಯಾಗಿದ್ದಾರೆ ಸರ್ ಉತ್ಸವಕ್ಕೆ ಬಹಳ ಸಂತೋಷ ನೀನು ನೀವು ಮೇಲೆ ನನಗೂ ಸಂತೋಷ ಆಗ್ತಾ ಇದೆ ಮುಂದಿನ ತರ ಡ್ರೋನ್ ಶೋದು ಮೈಸೂರು ರೀತಿ ಮಾದರಿಯಲ್ಲಿ ಮಾಡ್ಲಿ ಅನ್ನುವಂಥದ್ದು ಮನವಿ ಅದ ಮಾಡ್ಲಿ ಮಾಡ್ಲಿ ನಾನು ಹೇಗ್ ಮಾಡಬೇಕು ಅನ್ನೋದು ಬಾಬಾ ಸಾಹೇಬ್ ಪಾಟೀಲ್ ರಿಗೆ ಬಿಡ್ತೀನಿ ಸಿಗುತ್ತೆ ಜಾಸ್ತಿ ಅದು ನೋಡೋಣ ಅವ್ರು ಯಾವ ಕಾರ್ಯಕ್ರಮ ಮಾಡಿದ್ರು ನೋಡೋಣ ಪರಿಶೀಲನೆ ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ ಅದು ಯಾಕೆ ಅಂತಂದರೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದ್ದೀವಿ ತ್ರೀ ಸೆವೆಂಟಿ ಒನ್ ಜೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ ಮನ್ಮೋಹನ್ ಸಿಂಗ್ರವರು ಇದ್ದಾಗ ಮಾಡಿದ್ದು ಮನಮೋಹನ್ ಸಿಂಗ್ರವರು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು ಮನ್ಮೋಹನ್ ಸಿಂಗ್ರವರು ಇವರು ಖರ್ಗೆಯವರು ಮತ್ತೆ ಧರ್ಮಸಿಂಗ್ ಅವರು ಅವರ ಹೋರಾಟದ ಫಲ ನಮ್ದೆಲ್ಲ ಹೋರಾಟದ ಫಲ ಅದಾದ್ದು ಮೊನ್ನೆ ಯತೀಂದ್ರ ಅವರು ಬೆಳಗಾವಿ ಸಿದ್ದರಾಮಯ್ಯ ಅವರು ರಾಜಕೀಯ ಸಂಖ್ಯಾಕಾಲದಲ್ಲಿದ್ದಾರೆ ನೀವು ತಿರುಚಿ ಮಾಡಿದ್ದೀರಿ ಅದನ್ನು ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಯ್ಯಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ ಆಮೇಲೆ ಈಗ ಅದನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅದು ಲೀಡರ್ ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ ಲೀಡರ್ ಮಾಡೋದು ಹೈಕಮಾಂಡ್ನವರು ಯಾರು ಲೀಡರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು ನಾವು ಯಾರು ನಾವು ಮಾಡಲ್ಲ ಯತಿದ್ರೂ ಮಾಡಲ್ಲ ನಾನು ಮಾಡಲ್ಲ ಹೊರಟಿದ್ದೀರಿ ಸಂಪುಟ ಪುನರ್ವಿಸ್ತರಣೆ ವಿಚಾರ ಯಾರು ಹೇಳುದು ನಾವು ಇದಕ್ಕೆ ಇವ್ರದ್ದು ಕಪಿಲ್ ಸಿಬ್ಬಲ್ ಅವರ ಕಾರ್ಯಕ್ರಮ ಹೊರಟಿದ್ದೀರಿ ಅಂತ ಹೇಳಿ ಕಪಿಲ್ ಸಿಬ್ಬಲ್ ಅವರು ಪುಸ್ತಕ ಬರೆದಿದ್ದಾರೆ ಅದನ್ನು ಬಿಡುಗಡೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾದ್ರೆ ಭೇಟಿ ಆಗ್ತಾರೆ ಶ್ರೀ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ ಅವರು ಯಾಕೆ ಆಗ್ಲೇಬೇಕು ಬಿಕಾಸ್ ನಮ್ಮ ಹೈಕಮಾಂಡ್ ಅವರು ಸೊ ರಾಜ್ಯದಲ್ಲಿ ಏನು ನಡೀತಾ ಇದೆ ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಯಾರು ಒಬ್ಬರು ಕೇಳಿದ್ರೆ ಹೇಳ್ಬೋದಂತ ನೋಡಪ್ಪ ಅವರು ನಾವು ಎರಡೂರು ವರ್ಷ ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ದು ಅವ್ರು ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಮಾಡ ಮಾಡ್ಬೇಕು ಅಂತಂದ್ರೆ ಮಾಡ್ತೀವಿ ಹೈಕಮಾಂಡ್ ಅವರು ಕ್ಯಾಬಿನೆಟ್ ಈಗ ಮೂರ್ನಾಲ್ಕು ತಿಂಗಳಿದ್ದೆ ಕ್ಯಾಬಿನೆಟ್ ರೀಸಬಲ್ ಮಾಡಿ ಅಂತ ಹೇಳ್ತಾ ಇದ್ವಿ ಅದಕ್ಕೆ ನಾನು ಎರಡೂವರೆ ವರ್ಷ ತುಂಬಲಿ ಅದಾದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ ಎರಡೂವರೆ ವರ್ಷ ತುಂಬುತ್ತೆ ಅದನ್ನೋಡ ಮಾತಾಡ್ತೀನಿ ಮೋಸ್ಟ್ ಲೈಕ್ಲಿ ಡಿಸೆಂಬರ್ ಡಿಸೆಂಬರ್ನಲ್ಲಿ ಇನ್ನು ಡೇಟ್ ಅಂತ ನಿಗದಿ ಮಾಡಿಲ್ಲ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಮೀಸಲಾತಿಗೆ ಹೈಕೋರ್ಟ್ ಒಂದು ತಡೆಯಾದ ನೀಡಿದೆ ಆ ವಿಚಾರದಲ್ಲಿ ವಿಚಾರವಾಗಿ ಏನಂತ ಹೇಳಿದ್ದಾರೆ ಅಂತಂದ್ರೆ ಬರೀ ಒಂದು ಭಾಗಕ್ಕೆ ಕೆ ಪಿ ಎಸ್ ಸಿನವ್ರು ಅವರು ಇದ್ದಾರಲ್ಲ ಅವ್ರು ಮಾಡೋದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಬೇಡಿ ಎಡ್ ವಿತ್ ಇಂಟರ್ವ್ಯೂ ಬಟ್ ರಿಸಲ್ಟ್ ಮಾಡೋಕೆ ಮುಂಚಿತವಾಗಿ ನಮಗೆ ತಿಳಿಸ್ಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ ಬೆಳಗಾವಿ ಜಿಲ್ಲಾ ವಿಭಜನೆ